ಬೆಂಗಳೂರಿನ ಬಾಣಸವಾಡಿಯಲ್ಲಿ ವಾಸನ್ ಐ ಕೇರ್ ವತಿಯಿಂದ ಹಬ್ಬದ ಕಾಲದ ವಿಶೇಷ ಕಾರ್ಯಕ್ರಮ, ಪಟಾಕಿ ಸ್ಫೋಟಗಳಿಂದ ಕಣ್ಣಿಗೆ ಗಾಯಗೊಂಡ ಮಕ್ಕಳಿಗೆ ಉಚಿತ ಕಣ್ಣು ತಪಾಸಣೆ. ಕರ್ನಾಟಕದ ಮನೆಗಳನ್ನು ಹಬ್ಬದ ಬೆಳಕುಗಳು ಕಂಗೊಳಿಸುತ್ತಿರುವಾಗ, ವಾಸನ್ ಐ ಕೇರ್ ತನ್ನ ಹೊಸ ಮಾನವೀಯ ಮುಂದಾಳುತ್ವದ ಮೂಲಕ ಅನೇಕ ಮಕ್ಕಳ ಜೀವನಕ್ಕೆ ಬೆಳಕು ನೀಡುತ್ತಿದೆ. ಪಟಾಕಿ ಅಪಘಾತಗಳಿಂದ ಕಣ್ಣಿಗೆ ಗಾಯವಾದ ಮಕ್ಕಳಿಗಾಗಿ ಉಚಿತ ಕಣ್ಣಿನ ಸಲಹೆ ಶಿಬಿರ. ಈ ರಾಜ್ಯವ್ಯಾಪಿ ಶಿಬಿರ ಅಕ್ಟೋಬರ್ ಹದಿನೈದರಿಂದ ಇಪ್ಪತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದ್ದು, ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಎಲ್ಲಾ ಮಕ್ಕಳಿಗೂ ತೆರೆಯಲ್ಪಟ್ಟಿದೆ. ಶಿಬಿರವನ್ನು ರಾಜ್ಯದ ಪ್ರತಿಯೊಂದು ವಾಸನ್ ಐ ಕೇರ್ ಶಾಖೆಯಲ್ಲಿ ಆಯೋಜಿಸಲಾಗಿದೆ. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಮಾತನಾಡಿದ, ಮಕ್ಕಳ ದೃಷ್ಟಿಯನ್ನು ಉಳಿಸುವ ವಿಷಯದಲ್ಲಿ ಪ್ರತಿಯೊಂದು ಕ್ಷಣವೂ ಅಮೂಲ್ಯ ಎಂದು ವಾಸನ್ ಐ ಕೇರ್ನ ಹಿರಿಯ ನೇತ್ರತಜ್ಞರು ತಿಳಿಸಿದ್ದಾರೆ. ಉದ್ಧರಣ: ನಮ್ಮ ಎಲ್ಲಾ ಕೇಂದ್ರಗಳಲ್ಲಿ ಪರಿಣಿತ ನೇತ್ರತಜ್ಞರು ಲಭ್ಯವಿರುವುದರಿಂದ ತುರ್ತು ಪರಿಸ್ಥಿತಿಗಳಲ್ಲಿ ತಕ್ಷಣ ಚಿಕಿತ್ಸೆ ನೀಡಲು ಮತ್ತು ಶಾಶ್ವತ ಹಾನಿಯನ್ನು ತಪ್ಪಿಸಲು ನಾವು ಸಂಪೂರ್ಣ ಸಿದ್ಧರಾಗಿದ್ದೇವೆ. ತುರ್ತು ಚಿಕಿತ್ಸೆಯ ಜೊತೆಗೆ, ಈ ಯೋಜನೆ ಒಂದು ಮುಖ್ಯ ಸಂದೇಶವನ್ನು ಸಾರುತ್ತದೆ: ಕುಟುಂಬಗಳು ಹಬ್ಬವನ್ನು ಜವಾಬ್ದಾರಿಯುತವಾಗಿ ಆಚರಿಸಿ, ಮಕ್ಕಳ ಕಣ್ಣನ್ನು ತಡೆಯಬಹುದಾದ ಅಪಾಯಗಳಿಂದ ರಕ್ಷಿಸಬೇಕು. ಈ ಶಿಬಿರದ ಮೂಲಕ ವಾಸನ್ ಐ ಕೇರ್ ಎಲ್ಲರಿಗೂ ಲಭ್ಯವಾಗುವ ಕಣ್ಣಿನ ಆರೋಗ್ಯ ಸೇವೆ, ಸಮುದಾಯದ ಜಾಗೃತಿ ಮತ್ತು ತ್ವರಿತ ತುರ್ತು ಪ್ರತಿಕ್ರಿಯೆ ಎಂಬ ತನ್ನ ಧ್ಯೇಯವನ್ನು ಮತ್ತೊಮ್ಮೆ ದೃಢಪಡಿಸಿದೆ. ಸಲಹೆ ಅಥವಾ ನೇಮಕಾತಿಗಾಗಿ ಕುಟುಂಬಗಳು ಅಭಿಯಾನದ ಅವಧಿಯಲ್ಲಿ ತಮ್ಮ ಸಮೀಪದ ವಾಸನ್ ಐ ಕೇರ್ ಕೇಂದ್ರವನ್ನು ಸಂಪರ್ಕಿಸಬಹುದು.
ಆ, ಮೊದಲನೇದಾಗಿ ನಿಮಗೂ ಮತ್ತು ನಿಮ್ಮ ಮೂಲಕ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ, ವಾಸನ್ ಐ ಕೇರ್ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಕೂಡಿರೋದೇನಕ್ಕಂತಂದರೆ, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ವಿಶ್ ಮಾಡೋಕ್ಕೆ, ಹ್ಯಾಪಿ ದೀಪಾವಳಿ ಅಂತ, ಶು- ದೀಪಾವಳಿ ಹಬ್ಬದ ಶುಭಾಶಯ ಹೇಳೋಕ್ಕೆ. ಮತ್ತು ಇನ್ನೊಂದು ಏನಂದರೆ, ನಾವು ಒಂದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ತೊಗೊಳ್ತಾ ಇದ್ದೀವಿ. ಆ, ಯಾವ ಏನಂದರೆ, ಈಗ ಎಸ್ಪೆಷಲಿ ಇವಾಗ ಪಟಾಕಿ ಸಂಭ್ರಮ ತುಂಬ ಇರುತ್ತೆ. ಈ ಟೈಮಲ್ಲಿ ನಾವು ತುಂಬ ಕಡೆ ನೋಡ್ತೀವಿ, ಪಟಾಕಿಯಿಂದ ಇಂಜುರಿ ಮಾಡಿಕೊಂಡು ಮಾಡ್ಕೊಂಡು ನಮ್ಮ ಕಣ್ಣು ಕಣ್ಣಲ್ಲಿ ಇಂಜುರಿ ಮಾಡ್ಕೊಂಡು ತುಂಬ ಜನ ನಮ್ಮ ಹತ್ರ ಬರ್ತಾರೆ. ಸೊ ಇದನ್ನ ಅವೇರ್ನೆಸ್ ಸ್ಪ್ರೆಡ್ ಮಾಡೋಕ್ಕೆ ನಾವು ಇದು ಮಾಡ್ತಾ ಇದ್ವಿ. ಅವೇರ್ನೆಸ್ ಏನಕ್ಕಂತಂದರೆ, we all have to be very careful. ತುಂಬ ಕೇರ್ಫುಲ್ ಆಗಿ ನಾವು ಪಟಾಕಿ ಪಟಾಕಿ ಆಚರಿಸ್ಬೇಕು, ಎಲ್ಲರೂ ಸಂಭ್ರಮದಿಂದ ಆಚರಿಸ್ಬೇಕು, but we have to also be safe. Safety first. Vasan I care ವತಿಯಿಂದ ನಿಮಗೆಲ್ಲರಿಗೂ ಮತ್ತು ನಿಮ್ಮ ಮೂಲಕ ನಾಡಿನ ಸಮಸ್ತ ಜನತೆಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಇಂಪಾರ್ಟೆಂಟ್ ಮೆಸೇಜ್ ಏನಂತಂದರೆ, ದೀಪಾವಳಿ ಅಂದರೆ ಸಂಭ್ರಮದ ಆಚರಣೆಯಿಂದ ಎಲ್ಲರೂ ಪಟಾಕಿ ಎಲ್ಲ ಹೊಡಿತಾರೆ. ಬಟ್ ನಾವು ನಮ್ಮ ಕಡೆಯಿಂದ ನಮ್ಮ ವಿನಂತಿ ಏನಂದರೆ, ಆಲ್ವೇಸ್ ಸೇಫ್ಟಿಯಿಂದ ಪಟಾಕಿ ಹೊಡೀರಿ, ಕನ್ನಡಕ ಹಾಕೊಳ್ಳಿ, ಆಮೇಲೆ ಯಾವಾಗಲೂ ಎಕ್ಸ್ಪ್ಲೋಸಿವ್ಸ್ನ ಆದಷ್ಟು ಅವಾಯ್ಡ್ ಮಾಡಿ, ಸೇಫ್ ಆಗಿರಿ. ಮಕ್ಕಳು, ಎಸ್ಪೆಷಲಿ ಮಕ್ಕಳು, ನಾವು ತುಂಬ ಇದಾಗ ಸ್ಯಾಡ್ ಇರುತ್ತೆ ವೆನ್ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಫೈರ್ ಕ್ರ್ಯಾಕರಿಂದ ಇಂಜುರಿ ಮಾಡ್ಕೊಂಡು ನಮ್ಮ ಹತ್ರ ಬಂದಾಗ ನಮಗೂ ಟ್ರೀಟ್ ಮಾಡೋಕ್ಕೂ ಇದಾಗುತ್ತೆ. So safety, prevention is the best cure. Prevention ಯಾವ safety, you always deal with safety first. Safety important. ಕನ್ನಡಕ ಹಾಕೊಳ್ಳಿ. Parents should always supervise. ಯಾವಾಗಲೂ ಚಿಕ್ಕ ಮಕ್ಕಳು ಪಟಾಕಿ ಹೊಡಿತಿರುವಾಗ ಪೇರೆಂಟ್ಸ್ ಹತ್ತಿರದಲ್ಲೇ ಇರಲಿ. ಆಮೇಲೆ ಕನ್ನಡಕ ಹಾಕೊಳ್ಳಿ. ಉದ್ ಉದ್ದಂದು ಉದ್ದ- ಇದು ಅಗರಬತ್ತಿ ಆದರೂ ಉದ್ದ ದೂರದಿಂದ ನೀವು ಇದು ಮಾಡಿ.
ರೋಡಲ್ಲಾದರೂ ನೀವು ಯಾವಾಗ ಹೊಡಿತಿರುವಾಗ ಪಬ್ಲಿಕ್ ಪಬ್ಲಿಕ್ ಸೇಫ್ಟಿ ಬಗ್ಗೆ ನೀವು ಯೋಚನೆ ಮಾಡಿ. So always safety first, so that every celebration can come later. Okay, thank you.
ಎಲ್ಲರಿಗೂ ನಮಸ್ತೆ. ಆ, ಈ ದೀಪಾವಳಿ ಕ್ರ್ಯಾಕರ್ಸ್ ಇಂದ ಆಗೋ ಇಂಜುರೀಸು ಎಷ್ಟು ಡೇಂಜರಸ್ ಅಂದ್ರೆ it can lead to permanent vision loss. ನಾವ್ ಯಾಕೆ ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಿದೀವಿ ಅಂದ್ರೆ, ಅದು ಚಿಕ್ಕ ಚಿಕ್ಕ ಈ ಇಂಜುರೀಸ್ ಆದ್ರೂ we can treat, but ಅದು ಆ, ತುಂಬಾ ಬ್ಲೈಂಡ್ನೆಸ್ ಕಾಸಿಂಗ್ ಇಂಜುರೀಸ್ ಆದ್ರೆ ಚಿಕ್ಕ ಮಕ್ಕಳಲ್ಲಿ ಅದಕ್ಕೆ ಸೊಲ್ಯೂಷನ್ನೇ ಇರಲ್ಲ and it is irreparable. So ಅದಕ್ಕೋಸ್ಕರನೇ ನಾವು ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಿದ್ವಿ, ಚಿಕ್ಕ ಮಕ್ಕಳು, ಎಸ್ಪೆಷಲಿ ಚಿಕ್ಕ ಮಕ್ಕಳು ದೊಡ್ಡವರ ಗೈಡೆನ್ಸ್ ಇಲ್ದಿರ ಪಟಾಕಿಗಳನ್ನ ಹಚ್ಚಲೇ ಹಚ್ಚಲಕ್ಕೆ ಹೋಗಬೇಡಿ. ಇದೊಂದು ನಮ್ಮ ನಮ್ಮ ಹ- ಹ- ವಾಸನ್ ಐ ಕೇರ್ ವತಿಯಿಂದ ನಿಮ್ಮ ನಿಮ್ಮೆಲ್ಲರಲ್ಲಿ ವಿನಂತಿ. ಆ, ಪಟಾಕಿ ಹಚ್ಚೋ ಆ, ಈ ಪಟಾಕಿಯಿಂದ ಕೆಮಿಕಲ್ ಇಂಜುರಿ, ಅದರಲ್ಲಿ ಬೇಕಾದಷ್ಟು ಕೆಮಿಕಲ್ಸ್ ಇರ್ತದೆ. ಸೊ ಅದಕ್ಕೋಸ್ಕರ ಫಸ್ಟು ಕೆಮ್ ಕೆಮಿಕಲ್ ಇಂಜುರೀಸ್ ಆಗೋ ಚಾನ್ಸಸ್ ಇದೆ. ಸೊ ಅದರಿಂದ ಪ್ರೊಡ್ಯೂಸ್ ಮಾಡೋ ಹೀಟಿಂದ ಹೀಟ್ ಇಂಜುರೀಸ್ ಆಗುತ್ತೆ. ಕೆಲವೊಂದ್ಸತಿ ಕಾರ್ನಿಯಾ ಇಂದ ಹಿಡಿದು ರೆಟಿನಾವರೆಗೂ ಏನೆಲ್ಲ ಡ್ಯಾಮೇಜ್ ಕೂಡ ಆಗ್ಬೋದು. ಸೊ ಅದು ಸೈಟ್ ಥ್ರೆಟನಿಂಗ್ ಇಂಜುರೀಸ್ ಇಂದ ನಾವು ಸೇವ್ ಮಾಡೋದಕ್ಕೋಸ್ಕರ ನಿಮ್ಮಲ್ಲಿ ಇಷ್ಟೊಂದು ಕೇಳ್ಕೊಂತಾ ಇದೀವಿ. So be safe, be safe, be safe ಅಷ್ಟೇ.
Good afternoon, everyone. So first of all, I would like to wish you all happy and safe Diwali. So as we know, prevention is better than cure. So always take precautions, always uh, take safety measures, maintain a proper distance, don't go very near to the crackers. Try to avoid explosives, and especially children, make sure that you know they are fighting or lighting crackers only under parents' guidance. So let us celebrate environment friendly Diwali, avoid crackers as much as possible, and yes, always wear protective wear and be away from the crackers and maintain a safe distance. Thank you.